ನಮಸ್ತೆ ಸ್ನೇಹಿತರೆ, ಇದೊಂದು ಸುಂದರವಾದ ಜೆನ್ ಕಥೆಯಾಗಿದ್ದು, ನಮ್ಮನ್ನು ಪ್ರೀತಿಸುವ ಜನರೇ ನಮ್ಮ ತಪ್ಪುಗಳಾದಾಗ ಯಾವ ರೀತಿ ನಮ್ಮನ್ನು ನೋಡುತ್ತಾರೆ, ನಮ್ಮನ್ನು ಯಾವ ರೀತಿ ಅವಮಾನಿಸ್ತಾರೆ ಅನ್ನೋದಕ್ಕೆ ಇದೊಂದು ಸುಂದರವಾದ ಕಥೆಯಾಗಿದೆ ಸ್ನೇಹಿತರೆ. ಒಂದು ಊರಿನ ಪಕ್ಕದಲ್ಲಿ ಒಂದು ಸನ್ಯಾಸಿಗಳ ಕುಟೀರವಿತ್ತು. ಅಲ್ಲಿ ಅನೇಕ ಜನ ಸನ್ಯಾಸಿಗಳು, ಸಾಧುಗಳು, ಸಂತರು ವಾಸವಾಗಿದ್ದರು. ಅದರಲ್ಲಿರುವ ಕೆಲ ಸನ್ಯಾಸಿಗಳು ಊರಿನಲ್ಲಿ ಭಿಕ್ಷೆಯನ್ನು ಮಾಡಿ ಆ ಸನ್ಯಾಸ ಆಶ್ರಮಕ್ಕೆ ಆಹಾರವನ್ನು ತಂದು ಕೊಡುತ್ತಿದ್ದರು. ಅದು ಆ ಕುಟೀರವು ಊರಿನ ಸಮೀಪದಲ್ಲೇ ಇರುವುದರಿಂದ ಜನರೆಲ್ಲರೂ ಸಹಿತ ಅಲ್ಲಿಗೆ ಹೋಗಿ ಸಾಧು ಸಂತರನ್ನು ಭೇಟಿಯಾಗುತ್ತಿದ್ದರು. ಅಂತಹ ಆ ಸನ್ಯಾಸ ಆಶ್ರಮದಲ್ಲಿ ಒಬ್ಬ ಸುಂದರವಾದಂತಹ ಯುವ ಸನ್ಯಾಸಿ ಇದ್ದ. ಆತನೂ ಸಹಿತ ಊರಿನಲ್ಲಿ ಹೋಗಿ ಆಹಾರವನ್ನು ತೆಗೆದುಕೊಂಡು ಬರುತ್ತಲೇ ಇದ್ದ. ಪ್ರತಿದಿನವೂ ಸಹಿತ ಈತ ಊರಿನಲ್ಲೆಲ್ಲ ತಿರುಗಾಡಿ ಆಹಾರವನ್ನು ತೆಗೆದುಕೊಂಡು ಬರ್ತಿದ್ದ. ಇಂತಹ ಸನ್ಯಾಸಿ ಊರಿಗೆಲ್ಲ ಚಿರಪರಿಚಿತನಾಗಿದ್ದ ಹಾಗೂ ಊರಿನೆಲ್ಲ ಇರುವ ಎಲ್ಲ ಜನರಿಗೆ ಬೇಕಾದಂತಹ ಒಬ್ಬ ಶ್ರೇಷ್ಠ ಸನ್ಯಾಸಿಯಾಗಿ ಆತನಿದ್ದ. ಅಂಥ ಸನ್ಯಾಸಿಯೂ ಸಹಿತ ಒಂದೊಂದು ಸಲ ತೊಂದರೆಗಳನ್ನುವುದು ತಪ್ಪುವುದಿಲ್ಲ. ಅದೇ ರೀತಿ ಆತನಿಗೂ ಕೂಡ ಒಂದು ತೊಂದರೆ ಬಂದಿತು. ಆ ಯುವ ಸನ್ಯಾಸಿಯು ಮಠದ ನಿಯಮಗಳಂತೆಯೇ ನಡೆಯುತ್ತಿದ್ದರೂ ಸಹಿತ ಆ ಊರಿನ ಜನ ಒಂದು ದಿನ ಅವನಲ್ಲಿಗೆ ಬಂದು ಒಂದು ದೂರನ್ನು ಕೊಟ್ಟರು. ಆ ದೂರು ಏನು ಅಂತಂದರೆ, ಆ ಊರಿನಲ್ಲಿ ಇರುವಂತಹ ಒಬ್ಬಳು ಸುಂದರವಾದ ಹೆಣ್ಣು ಮಗಳು ಗಂಡನಿಲ್ಲದೆ ಬಸುರಿಯಾಗಿದ್ದಳು. ಅದು ಯಾರ ಮಗು ಎನ್ನುವುದು ಗೊತ್ತಾಗಿರಲಿಲ್ಲ. ದಿನ ಕಳೆದಂತೆ ಆ ಯುವತಿಯು ತನ್ನ ನವಮಾಸವನ್ನು ಮುಗಿಸಿ ಒಂದು ಸುಂದರವಾದ ಮಗುವಿಗೆ ಜನ್ಮವನ್ನಿಟ್ಟಳು. ಆಗ ಆ ಮನೆಯವರೆಲ್ಲ ಅವಳನ್ನು ಒತ್ತಾಯದಿಂದ ಕೇಳಿದಾಗ, ಇದು ಯಾರ ಮಗು ಎಂದು ಕೇಳಿದಾಗ ಅವಳು ಈ ಸನ್ಯಾಸಿಯ ಕಡೆಗೆ ಕೈ ಮಾಡಿ ತೋರಿಸಿದಳು, ಇದು ಇವರದೇ ಮಗು ಎಂದು. ಆಗ ಅಲ್ಲಿ ನೆರೆದಂತಹ ಊರಿನ ಜನರೆಲ್ಲ ಕೂಡಿ ಆ ಸನ್ಯಾಸಿಯನ್ನು ಬಹಳವೇ ಬೈದರು, ಸಿಕ್ಕಾಪಟ್ಟೆ ಕೆಟ್ಟದಾಗಿ ಮಾತನಾಡಿದರು. ಅವನನ್ನು ಹೀಯಾಳಿಸಿ ಹೀಯಾಳಿಸಿ ಮಾತನಾಡಿದರು. ನಮ್ಮ ಊರ ಕಡೆಗೆ ಬರಬೇಡ ಎಂದು ಕೆಲವು ಜನ ಅಂದರೆ, ಮತ್ತೆ ಕೆಲವು ಜನ ನೀನೊಬ್ಬ ವಂಚಕ, ನೀನೊಬ್ಬ ಮೋಸಗಾರ ಸನ್ಯಾಸಿ, ಕಳ್ಳ ಸನ್ಯಾಸಿ ಎನ್ನುವ ಅನೇಕ ಮಾತುಗಳಿಂದ ಅವನನ್ನು ಹೀಯಾಳಿಸಲಿಕ್ಕೆ ಶುರು ಮಾಡಿದರು. ಆಗ ಆ ಸನ್ಯಾಸಿಯು ನಗುತ್ತಾ ಕೇಳಿದನು, ಹೌದಾ, ಇದು ನನ್ನ ಮಗುವಾ? ಹಾಗಿದ್ದರೆ ಈ ಮಗುವನ್ನು ನನಗೇ ಕೊಡಿ ಎಂದು ಕೇಳಿಕೊಂಡನು. ಆಗ ಊರಿನ ಜನರೆಲ್ಲ, ನಿನ್ನ ಮಗುವನ್ನು ನೀನೇ ತೆಗೆದುಕೋ, ಏನಾದರೂ ಮಾಡು, ಹಾಳಾಗಿ ಹೋಗು ಎಂದು ಅವನನ್ನು ಬೈದು ಆ ಮಗುವನ್ನು ಆ ಸನ್ಯಾಸಿಯ ಹತ್ತಿರ ಬಿಟ್ಟು ತಾವು ತಮ್ಮ ಊರ ಕಡೆಗೆ ಹೋದರು. ಮಗುವು ಆ ಸನ್ಯಾಸಿಯ ಹತ್ತಿರ ಉಳಿದ ಕೆಲವೇ ಗಂಟೆಗಳಲ್ಲಿ ಅಳಲಿಕ್ಕೆ ಶುರು ಮಾಡಿತು. ಅದು ಹಸಿವಿನಿಂದ ಒದ್ದಾಡಲಿಕ್ಕೆ ಶುರು ಮಾಡಿತು. ಆಗ ಆ ಸನ್ಯಾಸಿಯು ಊರಿನಲ್ಲಿ ಬಂದು ಎಲ್ಲರಲ್ಲಿಯೂ ಬೇಡಿಕೊಂಡನು, ಆ ಮಗುವಿಗೆ ಏನಾದರೂ ಮಾಡಿ ಹಾಲನ್ನು ಕೊಡಿ ಅಂತ ಕೇಳಿಕೊಂಡರೂ ಯಾರೂ ಸಹಿತ ಆ ಮಗುವಿಗೆ ಹಾಲನ್ನು ಕೊಡಲಿಲ್ಲ. ಬದಲಿಗೆ ತಮ್ಮ ಮನೆಯ ಬಾಗಿಲು ಕಿಟಕಿಗಳನ್ನು ಮುಚ್ಚಿಕೊಂಡರು. ಇದರಿಂದ ಬೇಸತ್ತ ಆ ಸನ್ಯಾಸಿಯು ಆ ಹುಡುಗಿ ಇರುವಂತಹ ಮನೆಯ ಕಡೆಗೆ ಹೋದನು. ಅಲ್ಲಿ ಹೊರಗಡೆ ನಿಂತು ಆ ಮಗುವನ್ನು ಕೆಳಗೆ ಇಟ್ಟು, ದಯವಿಟ್ಟು ಈ ಮಗುವಿನ ಸಲುವಾಗಿ ಏನಾದರೂ ಮಾಡಿ ಹಾಲನ್ನು ಕೊಡಿ ಎಂದು ಅವರಲ್ಲಿ ಬೇಡಿಕೊಂಡನು. ಆಗ ಆ ಯುವತಿಯು ಆ ಮಗುವನ್ನು ನೋಡಿ ಅಳುತ್ತಾ ಬಂದು ಆ ಮಗುವಿಗೆ ಹಾಲು ಕುಡಿಸಲಿಕ್ಕೆ ಹೋದಳು. ಆಗ ಆ ಮನೆಯವರು ಅವಳನ್ನು ತಡೆದರು. ಇದರಿಂದ ಅವಳು ಸತ್ಯವನ್ನು ಹೇಳಲೇಬೇಕಾದಂಥ ಸಂದರ್ಭ ಬಂದಿತು. ಆಗ ಆ ಯುವತಿಯು ಅಳುತ್ತಾ ಹೇಳಿದಳು, ಇದು ಇವರ ಮಗುವಲ್ಲ, ಬೇರೆಯವರ ಮಗು. ಸತ್ಯವನ್ನು ಮುಚ್ಚಿಡಲಿಕ್ಕೆ ಹೋಗಿ ಇವರ ಮೇಲೆ ಅಪವಾದ ಮಾಡಿದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಕೇಳಿಕೊಂಡಳು. ಆಗ ಊರಿನವರೆಲ್ಲ ಅವಳನ್ನೇ ಬೈದು, ಇದು ಎಂತಹ ಕೆಲಸ ಮಾಡಿದಿ ನೀನು, ಒಬ್ಬ ಒಳ್ಳೆಯ ಸನ್ಯಾಸಿಯ ಮೇಲೆ ಕೆಟ್ಟದಾದಂಥ ಹೆಸರು ಬರಲಿಕ್ಕೆ ಕಾರಣವಾದಿ ಎಂದು ಅವಳನ್ನು ಬೈಲಿಕ್ಕೆ ಶುರು ಮಾಡಿದರು, ನಿಂದನೆಯನ್ನು ಮಾಡಿದರು. ಇದರಿಂದ ಅವಳು ಬಹಳಷ್ಟು ನೊಂದುಕೊಂಡಳು. ಆದರೂ ಏನು ಮಾಡಲಿಕ್ಕೆ ಬರಲಿಲ್ಲ. ಅವಳು ಆ ಮಗುವನ್ನು ಎತ್ತಿಕೊಂಡು ತನ್ನ ಮಡಿಲಲ್ಲಿ ಎತ್ತಿಕೊಂಡು ಮನೆಯೊಳಗೆ ಓಡಿ ಹೋದಳು. ಈಗ ಇದು ಸನ್ಯಾಸಿಯ ತಪ್ಪು ಅಲ್ಲ ಎನ್ನುವುದು ಗೊತ್ತಾಗಿ ಮತ್ತೆ ಆ ಜನ ಆ ಸನ್ಯಾಸಿಯನ್ನು ಒಳ್ಳೆಯ ದೃಷ್ಟಿಯಿಂದ ನೋಡಲಿಕ್ಕೆ ಶುರು ಮಾಡಿದರು. ಸ್ನೇಹಿತರೆ, ಇದೇ ರೀತಿ ಅಪವಾದಗಳು ಕೆಲವು ಸಲ ಬರ್ತವೆ. ನಮ್ಮನ್ನು ಪ್ರೀತಿಸುವ ಜನರೇ ನಮ್ಮನ್ನು ಕೆಟ್ಟದಾಗಿ ನೋಡುವ ದೃಷ್ಟಿಯಿಂದ ಬರ್ತದೆ. ಆ ದೃಷ್ಟಿಯನ್ನು ಯಾವ ರೀತಿ ಜನ ಯಾವಾಗ ಹೇಗೆ ಇರುತ್ತಾರೆ ಎನ್ನುವುದು ತಿಳಿದುಕೊಳ್ಳಲಿಕ್ಕೆ ನಮಗೆ ಅಸಾಧ್ಯವಾಗುತ್ತದೆ. ಆದ್ದರಿಂದ ಸ್ನೇಹಿತರೆ, ನಾವು ಆದಷ್ಟು ಜಾಗೃತರಾಗಿರಬೇಕೆನ್ನುವುದು ಈ ಒಂದು ಕಥೆಯ ಮರ್ಮವಾಗಿದೆ. ಅದು ಅಲ್ಲದೆ ಅಪಮಾನ ಮತ್ತು ಅವಮಾನಗಳು ಮತ್ತು ಸತ್ಕಾರ ಹಾಗೂ ಸನ್ಮಾನಗಳು ನಮ್ಮನ್ನು ಒಂದೊಂದು ಸಲ ಬರ್ತವೆ, ಮತ್ತೆ ಒಂದು ಸಲ ಹೊರಟು ಹೋಗುತ್ತವೆ. ಅವುಗಳ ಬಗ್ಗೆ ನಾವು ಯಾವುದೇ ರೀತಿಯ ತಲೆಯನ್ನು ಕೆಡಿಸಿಕೊಳ್ಳದೆ ಒಂದೇ ರೀತಿಯಿಂದ ನಾವು ಸಾಗುತ್ತಾ ಜಾಗೃತರಾಗಿದ್ದು ಜೀವನವನ್ನು ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ತಲುಪಿಸಲು ಅವಕಾಶವನ್ನು ಮಾಡಿಕೊಳ್ಳಬೇಕು ಎನ್ನುವುದು ಈ ಕಥೆಯ ಒಂದು ಸಂದೇಶವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಕಥೆಯು ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.